Akashvani Mangalore.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಸುಳ್ಯ ತಾಲೂಕಿನ ಸೀತಾ ರಘು ಅವರ ಗೃಹೋದ್ಯಮ ಅನುಭವ ಕುರಿತಾದ ಸಂದರ್ಶನದ ಎರಡನೇ ಭಾಗವನ್ನು ಕೇಳಲಿರುವಿರಿ. ಸಂದರ್ಶಕರು ರಜನಿ ಭಟ್.
ಗೃಹೋದ್ಯಮದಲ್ಲಿ ತನ್ನನ್ನು ತಾನೇ ತೊಡಗಿಸಿ ಸ್ವಾವಲಂಬಿ ಜೀವನವನ್ನು ನಡೆಸುತ್ತಿರುವ ಸೀತಾ ರಘು ಇವರು ನಮ್ಮ ಜೊತೆ ಇದ್ದಾರೆ. ಇವರಲ್ಲಿ ಇವರ ಗೃಹೋದ್ಯಮದ ಅನುಭವಗಳನ್ನು ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಧನ್ಯವಾದಗಳು.
ಮೇಡಮ್, ಇದು ನೀವು ನಿಮ್ಮ ಮನೆ ಮಾವಿನ ಮರದಲ್ಲಿ ಆಗುವ ಮಾವಿನಕಾಯಿಗಳನ್ನೇ ಕೊಯ್ದು ಉಪ್ಪಿನಕಾಯಿ ಹಾಕ್ತೀರಿ ಅಂತ. ಎಷ್ಟು ಮರಗಳಿವೆ ಮೇಡಮ್ ನಿಮ್ಮ ತೋಟದಲ್ಲಿ?
ನಮ್ಮಲ್ಲಿ ಸಾಧಾರಣ ಒಂದು ಐದಾರು ಮರ ಇದೆ, ದೊಡ್ಡ ದೊಡ್ಡ ಮರಗಳಿದೆ.
ಓಹೋ, ಕಾಡು ಮರಗಳೆಲ್ಲ.
ಹೌದು, ಕಾಡು ಮರಗಳಿದೆ. ಈಗ ಎರಡು ಮೂರು ಮರವನ್ನು ಕಡ್ದಾಯ್ತು, ಅದು ಮಾಡ್ ಮೇಲೆ ಎಲ್ಲ ಬೀಳ್ತದೆ ಅಂತ ಹೇಳಿ. ಬಿದ್ರೆ ಮಳೆಗಾಲದಲ್ಲಿ ಗಾಳಿ ಮಳೆ ಬಂದ್ರೆ ಕಷ್ಟ ಆಗ್ತದಲ್ಲ, ಹಾಗೆ ಎರಡು ಮರವನ್ನು ಕಡ್ದಾಯ್ತು.
ಹ್ಮ್, ಹೌದು ಹೌದು, ಹಾ ಹಾ
ಒಂದು ಮರ ಗಾಳಿಗೆ ತೋಟದಲ್ಲಿ ಬಿದ್ದು ಹೋಯ್ತು, ಆಗ ಒಂದು ಇನ್ನೊಂದು ನಾಲ್ಕೈದು ಮರ ಇದೆ.
ಹ್ಮ್ ಹ್ಮ್, ಹಾ ಹಾ ಹಾ,
ಈ ವರ್ಷ ಒಂದೇ ಮರದಲ್ಲಿ ಒಂದು ಇಪ್ಪತ್ತು ಸಾವಿರ ಮಿಡಿಯಿಂದ ಮೇಲೆ ಇತ್ತು.
ಓಹೋ,
ನಾವು ಒಂದು ಹತ್ತು ಸಾವಿರ ಮಿಡಿ ಕೊಯ್ದು ಮತ್ತೆ ಬಿಟ್ಟೆವು, ಸಾಕಿನ್ನು ಅಂತೇಳಿ.
ಹಾ ಹಾ
ಆಗ್ಲಿಕ್ಕಿಲ್ಲ ಇದು ಕೆಲಸ ನಮಗೆ, ಎರಡು ಜನರಿಗೂ ನಾವು ಸೊಂಟವೇನೆವರು ಇದು ಮಾಡಿಕೊಂಡು ಮಾಡ್ಲಿಕ್ಕೆ ಆಗುದಿಲ್ಲ ಎಲ್ಲ ಒಟ್ಟಿಗೆ.
ಹಾ ಹಾ
ಹಾಗೆ ಮತ್ತೆ ಸಾಕು ಅಂತ ಹೇಳಿ ಬಿಟ್ಟೆವು.
ಹಾ ಹಾ,
ಹಾಗೆ ಮಿಡಿ ಇತ್ತು, ಮತ್ತು ಸಹ ಮಿಡಿ ಇತ್ತು.
ಹ್ಮ್ ಹ್ಮ್. ಅಂದ್ರೆ ಹೇಳ್ತಿದ್ರೆ ಮೂರು ದಿನಗಳ ನಾಲ್ಕು ದಿನಗಳ ಕಾಲ ನಿಮ್ಮಲ್ಲಿ ಮಾವಿನ ಉಪ್ಪಿನಕಾಯಿ ಹಾಕುವ ಸಂಭ್ರಮ ಹಬ್ಬ ಅಲ್ಲ.
ಹಬ್ಬ ಹಬ್ಬ ಹಬ್ಬ
ಸಾಮಾನ್ಯ ಎಷ್ಟು ಗಂಟೆಗೆ ನೀವು ತೊಡಗ್ತೀರಿ?
ನಾವು ಬೆಳಿಗ್ಗೆ ಐದು ಗಂಟೆಗೆಲ್ಲ ಸ್ಟಾರ್ಟ್ ಮಾಡ್ತೇವೆ. ಐದು ಗಂಟೆಗೆ ಸ್ಟಾರ್ಟ್ ಮಾಡಿ ಬೆಳಿಗ್ಗೆ ತಿಂಡಿ ಇದೆಲ್ಲ ಮಾಡಿ ಬಿಟ್ಟು ಕೂಡ್ಲೆ ಅಡಿಗೆ ಇದ್ರೆ ಅಡಿಗೆದು ಮಾಡಿಕೊಳ್ಳುದು.
ಹಾ
ಒಂದು ದಿವಸ ರಾತ್ರಿ ಗ್ರೈಂಡರ್ ಉಜ್ಜಿ ಇಟ್ರೆ ಬೆಳಿಗ್ಗೆ ಎದ್ದಾಗೆ ಗ್ರೈಂಡರ್ಗೆ ಇದು ಸಾಸಿವೆ ಮೆಣಸು ಹಾಕುದು. ಮತ್ತೆ ಮಧ್ಯಾಹ್ನ ಒಂದು ಹನ್ನೊಂದು ಹನ್ನೆರಡು ಗಂಟೆ ಹೊತ್ತಿಗೆ ತೆಂಗಿನಕಾಯಿ ಕಡಿಲಿಕ್ಕೆ ಬೇಕಾಗಿ ನಿಲ್ಸುದು. ಇಲ್ಲದ್ರೆ ಅಷ್ಟೊಂದು ಗ್ರೈಂಡರ್ ಬಿಸಿ ಆಗ್ತದಲ್ಲ, ಗ್ರೈಂಡರ್ ಹಾಳಾಗ್ತದೆ.
ಹೌದು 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 ಹೌದು.
ಹಾಗೆ ಅದಾದ ಮತ್ತೆ ಅವಾಗ ತೆಂಗಿನಕಾಯಿ ನಾವು ಸಾಂಬಾರಿಗೆಲ್ಲ ಕಡಿದ್ರೆ ಮತ್ತೆ ಒಂದು ಮೂರು ಗಂಟೆಗೆ ಸ್ಟಾರ್ಟ್ ಮಾಡುದು. ಅವಾಗ ಉಜ್ಜಿ ಎಲ್ಲ ಕ್ಲೀನ್ ಮಾಡಿ ತೊಳೆದು ಕ್ಲೀನ್ ಮಾಡಿ ಇಟ್ಟುಕೊಂಡ್ರೆ ಚಂದ ಒಣಗ್ತದೆ ಗ್ರೈಂಡರು. ಮತ್ತೆ ಪುನಃ ಸ್ಟಾರ್ಟ್ ಮಾಡಿ ಒಂದು ಆರು ಗಂಟೆ ಏಳು ಗಂಟೆವರೆಗೆ ಮಾಡುದು ನಾವು. ಅಷ್ಟೊಂದು ನಮಗೂ ಸಾಕಾಗ್ತದೆ, ಇಲ್ಲಿ ಬೆನ್ನು ಸ್ವಲ್ಪ ಆಗುದಿಲ್ಲ. ಹಾಗೆ ನಾವು ಅಷ್ಟು ತನಕ ಮಾಡಿ ಅಂದ್ರೆ ನಮಗೂ ಅದು ಒಂದು ಇಂಟ್ರೆಸ್ಟ್, ಒಮ್ಮೆ ಮುಗಿಲಿ ಒಮ್ಮೆ ಮುಗಿಲಿ ಅಂತ. ಅಂದ್ರೆ ಒಂದು ಸೈಡ್ ಇಂದ ಇದು ಸಾಕಾಗಿರ್ತದೆ, ಒಂದು ಸೈಡ್ ಇಂದ ಇನ್ನು ಬೇಗ ಆಗ್ಲಿ ಆಗ್ಲಿ ಅಂತ ಹೇಳಿ ಒಂದು ಇಂಟ್ರೆಸ್ಟ್ ಇರ್ತದೆ ನಮಗೆ. ಹಾಗೆ ಈ ಇಂಟ್ರೆಸ್ಟ್ ಅಲ್ಲಿ ನಾವು ಮಾವಿನ ಮಿಡಿ ಕೊಯ್ಸಿ ಮಾಡುದಷ್ಟೇ ವಿನಃ ಮತ್ತೆ ಅದು ಮಾರಾಟಕ್ಕೆ ಅಂತ ಹೇಳಿ ನಮಗೆ ಮುಗೀತದೆ ಮಾತ್ರ. ಹಾಗೆ ನಮ್ಮ ಅಕ್ಕ ಆಸ್ಪಾಸ್ನವರು ನೆಂಟರಿಷ್ಟು ಅವರೆಲ್ಲ ಕೇಳುವಾಗ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಗೊತ್ತಿರುವವರು.
ಹೌದು, ಅದೇ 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 ಅದೇ.
ಹಾಗೆ
ಈಗ ಸಾಮಾನ್ಯ ಒಂದು ದಿವಸದಲ್ಲಿ ಎಷ್ಟು ನೀವು ಉಪ್ಪಿನಕಾಯಿ ಹಾಕ್ತೀರಿ, ಎಷ್ಟು ಮಿಡಿಯದು ಹಾಕ್ಲಿಕ್ಕೆ ಆಗ್ತದೆ?
ಅದು ನಿಖರವಾಗಿ ಹೇಳುದು ಸ್ವಲ್ಪ ಕಷ್ಟ. ಅಂದ್ರೆ ನಾವು ನಮ್ಮ ಮನೆ ಕೆಲಸ ಮಾಡಿಕೊಂಡು ನಾವು ಮಾಡುದಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗೆ ದಿವಸಕ್ಕೆ ಒಂದು ಹತ್ತು ಸಾವಿರ ಮಿಡಿಗೂ ಹಾಕಿದ್ದು ಇದೆ, ಹದಿನೈದು ಸಾವಿರ ಮಿಡಿಗೂ ಹಾಕಿದ್ದು ಇದೆ.
ಹಾ ಹಾ ಹಾ.
ಅಂದ್ರೆ ನಮ್ಮ ಟೈಮಿಂಗ್ಸ್ ಗ್ರೈಂಡರ್ ಬಿಸಿ ಆಗ್ಬಾರ್ದಲ್ಲ, ಅದಕ್ಕೂ ಆಯಾಸ ಆಗ್ತದಲ್ಲ.
ಹೌದು ಹೌದು ಹೌದು. ಹಾಗಿದ್ರೆ ನೀವು ಈಗ ಹತ್ತು ಸಾವಿರಕ್ಕೆ ತಕ್ಕ ಆ ಅರಪ್ಪು ಅಥವಾ ಹೊರಡಿ ಏನು ಮಾಡ್ತೀರಿ, ಅಷ್ಟಕ್ಕೆ ತಕ್ಕ ಮಾಡುದು ಅಥವಾ ಮರುದಿನ ಮಾಡ್ತೀರಾ ಅಥವಾ ಒಟ್ಟಿಗೆ ಮಾಡಿ ಬಿಡ್ತೀರಾ ಎಲ್ಲ?
ಇಲ್ಲ, ಒಟ್ಟಿಗೆ ಒಟ್ಟಿಗೆ ಅಂದ್ರೆ ನಾವು ಅರಪು ಈಗ ಕಡದು ತೆಗಿತೇವಲ್ಲ ಪಾತ್ರದಲ್ಲಿ, ತೆಗೆದು ಅವಾಗ ಅದಕ್ಕೆ ಅವಾಗಲೇ ನಾವು ಮಿಡಿಯನ್ನು ಮಿಕ್ಸ್ ಮಾಡ್ತೇವೆ. ಮಿಕ್ಸ್ ಮಾಡಿ ಡ್ರಮ್ಮಿಗೆ ಹಾಕಿ ಬಿಟ್ಟೆ ಪುನಃ ಕಡಿಯುದು ನಾವು.
ಓಹೋ ಹೋ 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 ಹೋ.
ನಾವು ಹೊರಡಿ ಬೀಸಿ ಬಿಟ್ಟು ಇಲ್ಲ ಇಲ್ಲ ಇದ್ರಲ್ಲಿ ಏನು ತೆಗೆದಿಡುದಿಲ್ಲ ನಾವು.
ಮೊದ್ಲೇ ಮಾಡಿಡುದಿಲ್ಲ. ಹ್ಮ್ ಹ್ಮ್
ಈಗ ಒಂದು ಸಲ ಗ್ರೈಂಡರ್ ಬೀಸಿದ್ರೆ ಕೂಡ್ಲೆ ಅದಕ್ಕೆ ಮಿಡಿ ಮಿಕ್ಸ್ ಮಾಡಿ ಡ್ರಮ್ಮಿಗೆ ಹಾಕಿ ಕ್ಲೋಸ್ ಮಾಡಿ ಆಯ್ತು ನಾವು.
ಓಹೋ.
ಸಪೋಸ್ ಬಿಸಿ ಇದ್ರೆ ಸೈಡ್ ಮುಚ್ಚಳ ಒಂಚೂರು ಸ್ವಲ್ಪ ಓರೆ ಇಟ್ರೆ ಅದಲ್ಲಿ ತಣಿತದಲ್ಲ, ಬಿಸಿ ಬಿಸಿ ಇರಬಾರ್ದು ಸಹ. ಹಾಗೆ ನಾವು ಮಾಡುವ ಕ್ರಮ ಹಾಗೆ.
ಆ, ಈ ಮಿಡಿ ಮಾವಿನಕಾಯಿ ಅಲ್ಲದೆ ತುಂಡು ಭಾಗ ಹಾಗೇನಾದ್ರೂ ನೀವು ಹಾಕ್ತೀರಾ? ಅಂದ್ರೆ ಈಗ ನೋಡಿ, ಮಿಡಿಯ ಕೊಯ್ದ ನಂತರ ಉಳಿತದೆ, ಅದು ಬಲಿತಾಗ ಅದನ್ನು ಕೊಯ್ದು ಉಪ್ಪಿನಕಾಯಿ ಹಾಕ್ತೀರಾ?
ಹೌದು ಹೌದು ಹಾ ಹೌದು, ನೀವು ಹೇಳುದು ಕೆತ್ತೆ ಅಂತಲ್ವಾ, ಬೆಳೆದ ಹಾ ಬೆಳೆದ ಮಾವಿನಕಾಯಿಯನ್ನು ತುಂಡು ಉಪ್ಪಿನಕಾಯಿ ಅಂತೇಳಿ ನಾವು ಹೇಳುದು.
ತುಂಡು, ಹಾ, ತುಂಡು ತುಂಡು ಉಪ್ಪಿನಕಾಯಿ.
ಈ ಮಿಡಿ ಕೊಯ್ಯುವಾಗ ಮಿಡಿಯನ್ನು ಹೀಗೆ ಮುರಿಬೇಕಲ್ಲ, ಮುರಿಯುವಾಗ ಬೀಳುವ ಮಿಡಿ ಉಂಟಲ್ಲ, ಅದನ್ನು ಕೊರೆದು ಹಾಕ್ತೇವೆ ನಾವು.
ಹಾ ಹಾ, ಹೌದು. ಹ್ಮ್ ಹ್ಮ್.
ಅದನ್ನಾದ್ರೆ ಕೊರೆದು ಇವತ್ತು ಉಪ್ಪಲ್ಲಿ ಹಾಕಿದ್ರೆ ನಾಳೆ ಮೆಣಸು ಹಾಕ್ತೇವೆ ನಾವು ಊಟಕ್ಕೆ, ಫ್ರೆಶ್ ಆಗಿ ಊಟಕ್ಕೆ.
ಹಾ ಹಾ.
ಅದು ಫಸ್ಟಿಗೊಂದು ಎಲ್ಲರಿಗೂ ಇಂಟ್ರೆಸ್ಟ್, ಕಡಿಭಾಗ ಅಂತ ಹೇಳಿ ಊಟ ಮಾಡೋದೊಂದು ವಿಶೇಷ ಅದು. ಹಾಗೆ ನೆಕ್ಸ್ಟ್ ಡೇಗೆ ಅದು ಉಪ್ಪಿನಕಾಯಿ ರೆಡಿ ಆಗ್ತದೆ ನಮಗೆ.
ಹ್ಮ್ ಹ್ಮ್.
ಮತ್ತೆ ಈ ನೀವು ಹೇಳಿದ್ರಲ್ಲ ತುಂಡು ಅಂತ ಹೇಳಿ, ಅಂದ್ರೆ ಬಲ್ತ ಮಾವಿನಕಾಯಿನ ಕೆತ್ತಿ ಹಾಕುದು, ಅದು ನಾವು ಕೆತ್ತೆ ಉಪ್ಪಿನಕಾಯಿ ಅಂತ ಹೇಳ್ತೇವೆ.
ಹೌದು. ಓಹೋ. ಹಾ ಹಾ.
ಕೆತ್ತೆ ಉಪ್ಪಿನಕಾಯಿಗೆ ಹಸಿ ಹಾಕಿರೋದು ಗಟ್ಟಿ ಇರ್ತದೆ, ಕೆತ್ತೆ ಗಟ್ಟಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಬೇಕಾಗಿ ನಾವು ಮಾವಿನ ತುಂಡಿರ್ತದಲ್ಲ ಅದನ್ನು ಸೆಕೆ ಬರ್ಸಿ, ಅಂದ್ರೆ ಹಸಿ ಮಾಸುವ ತನಕ ಉಪ್ಪು ನೀರಲ್ಲಿ ಬೇಯಿಸಿ ಅದಕ್ಕೆ ಹುರಿದು ಹಾಕುದು ಹೆಚ್ಚು.
ಓಹೋ ಓಹೋ.
ಹಸಿ ಇದು ಏನು ಹೊರಡಿ ಹಸಿಯನ್ನು ಹಾಕುದಿಲ್ಲ.
ಹ್ಮ್
ಅದಕ್ಕೆ ಮೆಣಸು, ಮೆಂತೆ, ಜೀರಿಗೆ, ಇಂಗು, ಸಾಸಿವೆ ಇಷ್ಟು ಡ್ರೈ ಅನ್ನು ಇದು ಹುರಿಬೇಕು.
ಹಾ ಹ್ಮ್ ಹ್ಮ್
ಡ್ರೈ ಆಗಿ ಹುರಿದು ಬೀಸಿ ಹಾಕುದು, ನಾವು ಮಿಕ್ಸ್ ಮಾಡುದು ಅದಕ್ಕೆ.
ಹಾ ಹ್ಮ್ ಹ್ಮ್ ಅದೇ ಉಪ್ಪು ನೀರನ್ನು ಸೇರಿಸ್ತೀರಾ ಅಥವಾ ಬೇರೆ?
ಹೌದು, ಅದೇ ಉಪ್ಪು, ಇಲ್ಲ ಅದೇ ಉಪ್ಪು ನೀರು. ನಾವು ಯಾವ ಉಪ್ಪು ನೀರು ವೇಸ್ಟ್ ಮಾಡುದೇ ಇಲ್ಲ. ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಉಪ್ಪು ನೀರನ್ನು ಮಿಡಿಯದಿದ್ದು ಉಪ್ಪು ನೀರು ಆಗದು, ಅದು ಹಾಳಾಗ್ತದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಬೇರೆ ಉಪ್ಪು ನೀರು ಮಾಡ್ತಾರೆ. ನಾವು ಬೇರೆ ಉಪ್ಪು ನೀರು ಮಾಡುದಿಲ್ಲ. ಬೇರೆ ಉಪ್ಪು ಮಾಡಿ ನೀರು ಮಾಡಿದ್ರೆ ಏನಾಗ್ತದೆ, ಇದ್ರ ಪರಿಮಳ ಎಲ್ಲ ಹೋಗ್ತದೆ.
ಹೌದು, ಹಾ, ಸೊನೆ ಬಿಟ್ಟದ್ದು ಅದರಲ್ಲಿ ಇರ್ತದಲ್ಲ.
ಹಾ ಹೌದು, ಮಿಡಿ ಅದ್ದಿದ ಅದೆಂತ ಆಗುದಿಲ್ಲ.
ಹೌದು
ಯಾಕಂತ ಹೇಳಿ ನಾವು ಕುದಿಸಿ ಆರಿಸಿದ ನೀರನ್ನು ಹಾಕ್ತೇವೆ ಅಲ್ಲ, ಅದು ಎಂತ ಮಾಡುದಿಲ್ಲ.
ಹೌದು ಹೌದು ಹೌದು.
ಮತ್ತೆ ಪುನಃ ಬಿಸಿ ಮಾಡುವ ಕುದಿಸುವ ಕೆಲಸವೂ ಇರುದಿಲ್ಲ ನಮಗೆ. ಕೆಲವು ಜನ ಮಾವಿನ ಮಿಡಿಯನ್ನು ತೆಗೆದು ಅದನ್ನು ನೀರು ಪಸೆ ಆರ್ಬೇಕು ಅಂತ ಹೇಳಿ ಕೆಲವು ಜನ ಏನು ಇಡೀ ಹರಗಿಡ್ತಾರೆ ಅಥವಾ ಉಜ್ಜುತ್ತಾರೆ ಬಟ್ಟೆಯಲ್ಲಿ ತಕೊಂಡು. ನಾವು ಅದೆಲ್ಲ ಎಂತದೂ ಇಲ್ಲ, ನಮ್ಮದು ಡ್ರಮ್ಮಿಂದ ತೆಗೀತು, ನೀರು ಆರಿದ ತಕ್ಷಣ ಇದಕ್ಕೆ ಮಿಕ್ಸ್ ಮಾಡಿ ಆಯ್ತು. ನಾವು ಹಾಗೆ ಹೆಚ್ಚು ಬೇರೆ ಬೇರೆ ಬಟ್ಟೆಯಲ್ಲಿ ಹಾಕಿ ಬೆಳಿಗ್ಗೆ ತೆಗೆದು ಸಾಯಂಕಾಲ ತನಕ ಇಟ್ಟು ಹಾಗೆಲ್ಲ ನಾವು ಎಂತ ಸಹ ಮಾಡುದಿಲ್ಲ ನಾವು.
ಹ್ಮ್ ಹ್ಮ್ ದೊಡ್ಡ ಪ್ರಮಾಣ ಆದ ಕಾರಣ ಅದು ಕೆಲಸವೂ ಸಹ ಜಾಸ್ತಿ ಅಲ್ವಾ ಅದು?
ಹೌದು ಹೌದು, ಈ ಸಣ್ಣ ಮಟ್ಟಿನವರು ಮಾಡುವಾಗೆ ಒಣಗಿಸಿ ಅದು ಇದೆಲ್ಲ ಮಾಡಿದ್ರೆ ನಮಗೆ ಮಾಡ್ಲಿಕ್ಕೆ ಆಗ್ಲಿಕ್ಕೂ ಇಲ್ಲ. ನಾನು ಹೇಳಿದ್ನಲ್ಲ, ನಮಗೆ ನಾಲ್ಕು ವರ್ಷದ್ದು ಇದೆ, ಐದು ವರ್ಷದ್ದು ಇರ್ಬಹುದು ಅಲ್ಲಿ ಹುಡುಕಿದ್ರೆ. ಅದು ಎಲ್ಲ ಮೂಲೆಯಲ್ಲಿ ಅದು ಐದೈದು ವರ್ಷದ್ದೆಲ್ಲ ಅಲ್ಲೇ ಇರ್ತದೆ. ಅದು ಲಾಸ್ಟಿಗೆ ನಾಲ್ಕು ವರ್ಷದ ನಾನು ಮೊನ್ನೆ ತೆಗೆದಿದ್ದೇನೆ ಉಂಟು.
ಹ್ಮ್
ಮೇಲಿಂದ ಕಪ್ಪು ಬರ್ತದೆ, ಕಪ್ಪು ಬರ್ತದ್ರೆ ಸೊನೆ ಅಡಿನ ಮೇಲೆ ಬಂದಾಗುವಾಗ ನಿಮಗೆ ಹೊರಡಿ ಸ್ವಲ್ಪ ಕಪ್ಪು ಮೇಲಿಂದ ಬರ್ತದೆ, ಮತ್ತೆ ಅಡಿ ಬಿಳಿ ಉಂಟು ಮಿಡಿ.
ಹೌದು. ಹ್ಮ್ ಹ್ಮ್ ಈಗ ಮೇಡಮ್, ನೀವೀಗ ಹೇಳಿದ್ರೆ ಐದು ವರ್ಷದಿಂದ ಇದೆ ಅಂತ. ನಿಮಗೆ ಹೆಚ್ಚು ಬೇಡಿಕೆ ಯಾವುದು, ಹೊಸ ಉಪ್ಪಿನಕಾಯಿಯ ಅಥವಾ ಹಳತಾದಷ್ಟು ರುಚಿ, ಹೇಗೆ ಅದು?
ನಮಗೆ ಬೇಡಿಕೆ ಬರುದು ಹೊಸ ಉಪ್ಪಿನಕಾಯಿಗೆ ಬರುದು. ಅಂದ್ರೆ ಈ ಹಳೆ ಉಪ್ಪಿನಕಾಯಿ ರೇಟ್ ಕಮ್ಮಿ ಅಂತ ಹೇಳುವಾಗ ಹಳೆ ಉಪ್ಪಿನಕಾಯಿ ಉಂಟಾ ಅಂತ ಹೇಳಿ ತೆಕ್ಕೊಂಡು ಹೋಗುವವರು ಇದ್ದಾರೆ, ಈ ಕೆಲಸದವರು ಅವರು ಇವರು ಅಂತ ಹೇಳಿ ತೆಕ್ಕೊಂಡು ಹೋಗುವವರು ಇದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಮತ್ತೆ ನಮ್ಮಲ್ಲಿ ಕೆಲಸದವರಿಗೆ ಅಂತೂ ಯಾವಾಗಲೂ ಉಪ್ಪಿನಕಾಯಿ ಬೇಕು, ಉಪ್ಪಿನಕಾಯಿ ಇಲ್ಲದೆ ಊಟವೇ ಇಲ್ಲ. ನಾವು ಹೊರಗಡೆ ಒಂದು ಜಾರಲ್ಲಿ ಅವರಿಗೆ ಪ್ರತ್ಯೇಕ ಇಡುವುದೇ ಅದು.
ಹ್ಮ್
ಅಂದ್ರೆ ನಾವು ತಿಂತೇವಲ್ಲ ಒಳಗೆ, ಹಾಗೆ ಅವರಿಗೂ ಸಹ ಒಂದು ಜಾರಲ್ಲಿ ಅಲ್ಲಿ ಇರುವುದೇ ಅದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅದು ಆ ಉಪ್ಪಿನಕಾಯಿ ಈ ಉಪ್ಪಿನಕಾಯಿ ಅಂತಿಲ್ಲ, ಯಾವ್ದಾರು ಒಂದು ಉಪ್ಪಿನಕಾಯಿ ಜಾ ಒಂದು ಜಾರ ಮುಗಿಯುವಾಗ ಮತ್ತೊಂದು ಜಾರಲ್ಲಿ ರೆಡಿ ಇರ್ತದೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಉಪ್ಪಿನಕಾಯಿ ಅವರಿಗೆ ಕೊಡ್ತೇವೆ ನಾವು.
ಹ್ಮ್ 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 ಹ್ಮ್
ಹಾಗೆ ಹಾಗೆ ಯಾರು ಕೇಳಿ ಕಳೆದ ವರ್ಷದ ಉಂಟ ನಮಗೆ ಮಿಡಿ ರುಚಿ ಉಂಟದು ಕಳೆದ ವರ್ಷದ ಅದಿದ್ರೆ ಬೇಕು ಅಂತ ಹೇಳಿ ತೆಕ್ಕೊಂಡು ಹೋದವರು ಕೇಳುವರು ಇದ್ದಾರೆ, ಇಲ್ಲ ಅಂತ ಇಲ್ಲ.
ಹಾ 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 ಹಾ
ಹಾಗೆ ಇನ್ನು ಈ ವರ್ಷ ಕಳೆದ ವರ್ಷದ ಉಪ್ಪಿನಕಾಯಿ ಇಲ್ಲ ಇಲ್ಲ ಎಲ್ಲ ಖಾಲಿ ಆಯ್ತು, ಈ ವರ್ಷದ ಮಾತ್ರ ಇರುದು ನಮಗೆ ಈ ವರ್ಷ.
ಮುಗೀತು. ಹಾ. ಈಗ ಮೇಡಮ್, ಉಪ್ಪಿನಕಾಯಿ ಹಾಕಿದ ನಂತರ ಅದನ್ನು ನೀವು ಎಷ್ಟು ದಿವಸಗಳಿಂದ ಕೊಡ್ಲಿಕ್ಕೆ ಆರಂಭಿಸ್ತೀರಿ?
ಅದು ಡಿಮಾಂಡ್ ಬಂದಾಗ ಅವರು ಕೆಲವು ಜನ ಎಂತ ಮಾಡ್ತಾರೆ, ಹೊಸ ಉಪ್ಪಿನಕಾಯಿ ಎಲ್ಲ ಅವರಿಗೆ ಆಗೋದು, ಓ ಇನ್ನು ಹಾಕಿದ್ರೆ ಮುಗಿದ್ರೆ ನಮಗಿಲ್ಲ ಅಂತ ಆಗ್ತದ ಏನೋ ಅಂತೇಳಿ. ಕೆಲವು ಜನ ನಾವು ಉಪ್ಪಲ್ಲಿ ಅದ್ದಿದ್ದೇವೆ ಅಂತ ಗೊತ್ತಾದ ತಕ್ಷಣ ಬುಕ್ ಮಾಡ್ತಾರೆ. ಬುಕ್ ಮಾಡಿ ಯಾವಾಗ ಬೇಕೋ ಅವಾಗ ತೆಕ್ಕೊಂಡು ಹೋಗಿ, ಅವ್ರಿಗೆ ಗೊತ್ತಿರ್ತದೆ ಅದು ಎಷ್ಟು ಸಮಯ ಕಳೆದ ಮೇಲೆ ಯೂಸ್ ಮಾಡ್ಬೇಕು. ಒಂದು ಈ ಮಿಡಿ ಉಪ್ಪಿನಕಾಯಿ ಅಂತ ಹೇಳಿದ್ರೆ ಸಾಧಾರಣವಾಗಿ ಒಂದು ಏಳೆಂಟು ತಿಂಗಳಾದ್ರೂ ಕಳಿಬೇಕು, ಅದು ಮಿಡಿಯಿಂದ ಎಲ್ಲ ಬಿಟ್ಟು ಅದರ ರುಚಿ ಸಿಕ್ಕಬೇಕಿದ್ರೆ ಫಸ್ಟಿಗೆ ಮತ್ತೆ ಹಾಕಿದ ತಕ್ಷಣ ತಿಂದ್ರೆ ಅದ್ರ ಎಂತ ರುಚಿಯೂ ಇರುವುದಿಲ್ಲ.
ಹ್ಮ್ ಹ್ಮ್
ಒಂದು ಏಳೆಂಟು ತಿಂಗಳಾದ್ರೂ ಕಳಿಬೇಕು ಅಂತ ನಮ್ಮ ಅಭಿಪ್ರಾಯ. ನಾವು ಹಾಗೆ ಉಪಯೋಗ ಮಾಡುದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ತನಕ ಈ ಕಡಿಭಾಗ ಎಲ್ಲ ಇರ್ತದಲ್ಲ, ಕೊಯ್ಯುವಾಗ ಬಿದ್ದ ಮಿಡಿ ಒಳ್ಳೇದು, ಅದನ್ನು ತುಂಡು ಮಾಡಿ ಹಾಕುದು, ಅದು ಇದೆಲ್ಲ ಇರ್ತದಲ್ಲ. ಹಾಗೆ ಮಿಡಿ ಉಪ್ಪಿನಕಾಯಿ ಸಾಧಾರಣ ಒಂದು ಉಪ್ಪಿನಕಾಯಿ ಹಾಕಿ ಒಂದು ಏಳೆಂಟು ತಿಂಗಳಾದ್ರೂ ಹಾಕಬೇಕು, ಅದರ ರುಚಿ ಹಿಡಿಬೇಕಿದ್ರೆ. ಕೆಲವು ಜನ ತಿಂತಾರೆ, ಇಲ್ಲ ಅಂತ ಇಲ್ಲ, ನಾಲ್ಕು ತಿಂಗಳು ಐದು ತಿಂಗಳಿಗೆ ತೆಗೀತಾರೆ, ಅದು ಅವರವರ ವಿವೇಚನೆಗೆ ಬಿಟ್ಟದ್ದು.
ಹ್ಮ್ ಹ್ಮ್.
ಹಾಗೆ.
ಈಗ ಸಾಮಾನ್ಯವಾಗಿ ಮಾವಿನ ಮರ ಹೂ ಹೋಗುವುದು ಒಂದು ಡಿಸೆಂಬರ್ ಸಮಯದಲ್ಲಿ ಇರಬಹುದಲ್ಲ?
ಹಾ, ಹೌದು.
ಆ ಸಮಯದಿಂದ ನಿಮ್ಮ ದಿನಚರಿ ಮೇಲೆ ಮಾವಿನ ಮರ ನೋಡುದು ಅದು ಹೇಗೆ ಮೇಡಮ್ ಸ್ವಲ್ಪ ವಿವರಿಸಿ.
ಹೌದು. ದಿವಸ ಮಾವಿನ ಮರ ಹೂ ಹೋದ್ರೆ ಹಾ ಮಾವಿನ ಮರ ಹೂ ಹೋಯ್ತು ಅಂತ ಹೇಳುದು, ಹಾ ಸಣ್ಣ ಮಿಡಿಯಾಗೋ ಸಣ್ಣ ಮೂಗುತಿ ಎಷ್ಟು ದೊಡ್ಡ ಆಯ್ತು ಅಂತ ನಾವು ಮಾತನಾಡಿಕೊಳ್ಳುದು, ಅದೆಲ್ಲ ಇದ್ದೇ ಇದೆ. ಮತ್ತೆ ಕೊಯ್ಲಿಕ್ಕೆ ಆಗುವ ಅದ್ರ ಅಡಿ ಹೋಗಿ ಹೆಕ್ಕಿ ತರುದು, ಅದು ಒಂದು ಸಣ್ಣ ಮಿಡಿ ಗಟ್ಟಿದು ಬೀಳ್ತದಲ್ಲ, ಆ ಗಟ್ಟಿ ಮಿಡಿಯನ್ನು ತಂದು ಗುದ್ದಿ ಉಪ್ಪು ನೀರಿಗೆ ಗುದ್ದಿ ಹಾಕಿ ಅದಕ್ಕೆ ಹಸಿಮೆಣಸಿನಕಾಯಿಯನ್ನು ಕೊರೆದು ಹಾಕಿ ಊಟಕ್ಕೊಂದು ಬಹಳ ರುಚಿ ಅದು.
ಹ್ಮ್ ಹ್ಮ್ ಹ್ಮ್
ನಾವು ಹಾಗೆ ಮಾಡ್ತೇವೆ. ಅದು ನಾವು ಬೇರೆ ಯಾರಿಗೂ ಕೊಡುದಿಲ್ಲ ಅದನ್ನು, ನಮಗೆ ಅದೊಂದು ಟೇಸ್ಟ್ ಅಂತ.
ಹ್ಮ್ ಹ, ಮನೆಯವರಿಗೆ. ಹಾ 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 ಹಾ.
ಹಾ, ಹಾಗೆ ಅದನ್ನು ನಾವು ಮಾಡ್ತೇವೆ. ಹಾಗೆ ಅದು ಫ್ರಿಜ್ ಅಲ್ಲಿ ಇಟ್ಟುಕೊಂಡ್ರೆ ಕಳೆದ ವರ್ಷದ ಈ ವರ್ಷ ಉಂಟಲ್ಲಿ, ಈಗ ಈ ವರ್ಷ ಹಾಕಿದ್ದು ಉಂಟು.
ಎಷ್ಟು ದಿವಸ ಇಡ್ತೀರಿ ಅದನ್ನ ಹಾಕೇನಾದ್ರೂ ಇದೆಯಾ?
ಮತ್ತೆ ಹೊರಗಡೆ ಇಟ್ಟರೆ ಹೆಚ್ಚು ದಿವಸ ಉಳಿಯುದಿಲ್ಲ, ಒಂದು ನಾಲ್ಕು ದಿವಸಕ್ಕೆ ಅಷ್ಟೇ ಹೊರಗಡೆ ಇಟ್ಟರೆ. ಅಂದ್ರೆ ನಾವು ಉಪ್ಪು ನೀರು ಮಾಡಿ ಎಲ್ಲ ಹಾಕುದಿಲ್ಲ ಅದಕ್ಕೆ. ಉಪ್ಪೆ ಉಪ್ಪನ್ನು ನೀರಲ್ಲಿ ತಣ್ಣೀರಲ್ಲಿ ಕರಡುದು, ಅದಕ್ಕೆ ಗುದ್ದಿ ಹಾಕುದು. ಉಪ್ಪು ನೀರು ಮಾಡಿಟ್ರೆ ಅದು ಬರ್ಬೋದೇನೋ, ನಾವು ನೋಡ್ಲಿಲ್ಲ, ನಮಗೆ ಬೇಡ ಅಂತ ಹೇಳಿ ನೋಡ್ಲಿಲ್ಲ ನಾವು ಅದನ್ನು. ಮತ್ತು ಹೌದು, ಅದು ಅದು ಕರುಕುರು ಕರುಕುರು ಬರ್ತದೆ, ತೊಂಡೆಕಾಯಿ ತಿಂದಾಗ ಆಗ್ತದೆ ಹಾಗೆ.
ಅದರ ಮೊದಲೇ ಮುಗೀತದೆ ಅದು. ಹಾ ಹಾ ಹಾ. ಅಂದ್ರೆ ನೀವು ಬಿದ್ದ ಮಾವಿನಕಾಯಿಯನ್ನು ಸಹ ವೇಸ್ಟ್ ಮಾಡಲ್ಲ,
ಹಾ, ವೇಸ್ಟ್ ಮಾಡ್ತೇವೆ, ನಮಗೆ ಬೇಕಾದಷ್ಟು ಹೆಕ್ಕಿ ಬಿಟ್ಟು ಮತ್ತೆ ವೇಸ್ಟೇ.
ಹೆಕ್ಕಿಕೊಂಡು ಹಾ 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 ಹಾ. ಅಷ್ಟು ಬೀಳ್ತದೆ ಅಂತ ಆಯ್ತು ಹಾಗಿದ್ರೆ.
ಹೌದೌದು
ನೀವು ಕೊಡೋ ಪ್ರೀತಿಗೆ ಆ ಮಾವಿನ ಮರಗಳು ಸಹ ಅಷ್ಟು ಫಲ ಕೊಡ್ತವೆ ಅಲ್ಲ?
ಹೌದು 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 ಹೌದು.
ಹಾ, ಈಗ ಉಪ್ಪಿನಕಾಯಿಯ ವಿಚಾರಕ್ಕೆ ಬಂದ್ರೆ ಇಷ್ಟು ಮಾಹಿತಿ ಕೊಟ್ರಿ ನೀವು. ಇದಲ್ಲದೆ ಈಗ ಉಳಿದ ಉಪ್ಪಿನಕಾಯಿಯಲ್ಲಿ ಆ, ಕಣಿಲೆ ಅಂದ್ರೆ ಬಹುಶಃ ಕಣಿಲೆಗೆ ಹೆಚ್ಚು ಬೇಡಿಕೆ ಇರಬಹುದು ಅಂತ ನನ್ನ ಅನಿಸಿಕೆ. ನಿಮ್ಮಲ್ಲಿ ಅದಕ್ಕೆ ಬೇಡಿಕೆ ಇದೆಯಾ ಹೇಗೆ?
ನಮ್ಮಲ್ಲಿ ಬೇಡಿಕೆ ಇದೆ, ಆದ್ರೆ ನಾವು ಕಣಿಲೆ ಮಾತ್ರ ಯಾರಿಗೂ ಕೊಡುದಿಲ್ಲ. ಯಾಕೆಂದ್ರೆ ಅದು ತುಂಬಾ ಸಮಯ ಆ ಕರುಕುರು ಅಂತ ಹೇಳುದು ಅದು ಉಳಿಯುವುದಿಲ್ಲ, ಕ್ರಿಸ್ಮಸ್ ಅದು ಉಳಿಯುದಿಲ್ಲ.
ಕ್ರಿಸ್ಪಿನೆಸ್.
ಈ ಕ್ರಿಸ್ಪಿ ಬರ್ಬೇಕಿದ್ರೆ ನಿಮಗೆ ಅದು ಅವಾಗಿಂದ ಅವಾಗಕ್ಕೆ ಆಗ್ಬೇಕು, ಎರಡು ದಿವಸ ಮೂರು ದಿವಸ ಎಲ್ಲ ಆಗ್ಬೇಕು, ಇಲ್ಲಾಂದ್ರೆ ಫ್ರಿಜ್ ಅಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ನಾವು ಕಣಿಲೆಯನ್ನು ಸೇಲ್ ಮಾಡುದಿಲ್ಲ. ಮತ್ತೆ ಕಣಿಲೆ ಸೇಲ್ ಮಾಡುವಷ್ಟು ನಮಗೆ ಉಪ್ಪಿನಕಾಯಿ ಮಾಡ್ಲಿಕ್ಕೆ ಆಗುದಿಲ್ಲ, ನಮಗೆ ಕಣಿಲೆ ಇಲ್ಲ ಅಷ್ಟೆಲ್ಲ.
ಹಾ ಹಾ.
ಕಣಿಲೆ ಇದೆ, ನಾವು ಉಪ್ಪಲ್ಲಿ ಹಾಕಿರ್ತೇವೆ ಕಣಿಲೆ. ಈಗ ಹಲಸಿನಕಾಯಿ ಉಪ್ಪಲ್ಲಿ ಹಾಕಿರ್ತಾರಲ್ಲ, ಅದೇ ತರ ಕಣಿಲೆಯನ್ನು ಸಹ ನಾವು ಉಪ್ಪಲ್ಲಿ ಹಾಕಿರ್ತೇವೆ.
ಓಹೋ. ಹ್ಮ್ ಹ್ಮ್
ಒಂದ್ ಸ್ವಲ್ಪ ದಪ್ಪ ಕೊರದ್ರೆ ಅದು ಸಾಂಬಾರಿಗೆಲ್ಲ ಬೇಕಾಗ್ತದೆ, ಅದಕ್ಕೆ ಕಡಲೆಯನ್ನು ಮಿಕ್ಸ್ ಮಾಡಿ ಮಾಡಿದ್ರೆಲ್ಲ ಎಲ್ಲರಿಗೂ ಬಹಳ ಇಷ್ಟ ಅದು.
ಖಂಡಿತ.
ಇದು ಹಲಸಿನಕಾಯಿಯನ್ನು ಉಪ್ಪಲ್ಲಿ ಹಾಕುವ ರೀತಿ ನಾವು ಕಣಿಲೆಯನ್ನು ಸಹ ಉಪ್ಪಲ್ಲಿ ಹಾಕಿರ್ತೇವೆ.
ಹ್ಮ್ ಹ್ಮ್
ಅಂದ್ರೆ ದಪ್ಪ ಮತ್ತು ತೆಳ್ಳಗೆ ಅಂತ ಕೊರಿತೇವೆ. ಆ ತೆಳ್ಳಗೆ ಅಂತ ಕೊರದದನ್ನು, ತೆಳು ಕೊರದದನ್ನು ನಾವು ಪಲ್ಯಕ್ಕೆ ಉಪಯೋಗ ಆಗ್ತದೆ.
ಹ್ಮ್ ಹ್ಮ್
ಮತ್ತೆ ದಪ್ಪಗೆ ಕೊರ್ದದನ್ನು ಅದು ಸಾಂಬಾರಿಗೆ ಉಪಯೋಗ ಮಾಡ್ತೇವೆ.
ಹ್ಮ್ ಹ್ಮ್
ಹಾಗೆ ಅದ್ರದ್ದು ಹಾಗೆಲ್ಲ ನಾವು ಮಾಡುವ ಕಾರಣ ಉಪ್ಪಿನಕಾಯಿಗೆ ನಾವು ಹೆಚ್ಚು ಅದನ್ನು ಅದಕ್ಕೆ ಪ್ರಯಾರಿಟಿ ಕೊಡ್ಲೇ ಇಲ್ಲ.
ಹ್ಮ್. ಓ,
ಕೇಳಿದ್ರು ಸಹ ನಾವು ಪ್ರಯಾರಿಟಿ ಕೊಡುದಿಲ್ಲ, ಯಾಕೆಂದ್ರೆ ಅದು ಹೆಚ್ಚು ಹಾ ಹೆಚ್ಚು ಅದ್ ಮತ್ತೆ ಮೆತ್ತಿಗೆ ಆಗ್ತದೆ.
ಸಮಯ
ಮೆತ್ತಿಗೆ ಅವಾಗ ಕಂಪ್ಲೇಂಟ್ ಬರ್ತದೆ, ಆ ಒಳ್ಳೇದಿಲ್ಲ ಹಾಕಿ ಹಾಕಿದ್ದು ಹೀಗೆ ಆಯ್ತು ಅಂತ ಹೇಳಿ ಬರ್ತದೆ. ಅದಕ್ಕೆ ಬೇಕಾದ್ರೆ ನಾವು ಕಣಿಲೆಯನ್ನು ಸೇಲ್ ಮಾಡುದಿಲ್ಲ. ಹೀಗೆ ಕೇಳಿದವರಿಗೆ ಫ್ರೀ ಆಗಿ ಕೊಟ್ಟದ್ದುಂಟು, ಇಲ್ಲ ಅಂತ ಇಲ್ಲ. ನೆಂಟರಿಷ್ಟು ಅವರು ತಕೊಂಡು ಹೋಗ್ತಾರೆ ಇಷ್ಟಪಟ್ಟು, ಕಣಿಲೆ ಇಷ್ಟ ಇರುವವರು ಅಷ್ಟೇ ಹೊರತು ನಾವು ಸೇಲ್ ಅಂತ ಮಾಡುದಿಲ್ಲ. ಕಣಿಲೆಯನ್ನು ಮಾಡ ನಾವು ಸೇಲ್ ಅಂತ ಮೇನ್ ಮಾಡುದು ಮಿಡಿ ಉಪ್ಪಿನಕಾಯಿ ಮಾತ್ರ.
ಈಗ ಉಪ್ಪಿನಕಾಯಿಗೆ ಮಾವಿನ ಮಿಡಿಗಳನ್ನು ಕೊಯ್ದ ನಂತರ ನೀವು ಕೆತ್ತೆ ಅಂತ ಏನು ಹೇಳಿದ್ರೆ ಅದಕ್ಕೂ ಆಯ್ತು. ನಂತರ ಕಾಯಿ ಹಣ್ಣಾದ ನಂತರ ಅದರಿಂದ ಏನಾದ್ರೂ ಮಾಡ್ತೀರಾ?
ಹಣ್ಣಾದ ಮಾವಿನಕಾಯಿಯನ್ನು ನಾವು ಬಿದ್ದಂತ ಹಣ್ಣು ಉಪ್ಪಿನಕಾಯಿ ಅಂತೇಳಿ ಹಾಕಿದ್ದೇವೆ.
ಓಹೋ.
ಮತ್ತೆ ನಾವು ಏನು ಬೇಯಿಸಿಟ್ಟು ಫ್ರಿಜ್ ಅಲ್ಲಿ ಇಟ್ಟಿರ್ತೇವೆ, ಬೇಕಾಗ ಉಪಯೋಗ ಮಾಡಬಹುದು ಅಂತ ಹೇಳಿ ಮಾವಿನ ಹಣ್ಣನ್ನು
ಹ್ಮ್ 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 ಮೆಣಸು ಏನಾದ್ರೂ ಹಾಕ್ಲಿಕ್ಕಿದೆಯಾ?
ಗೊಜ್ಜಿ ಮಾಡಿ ಇಟ್ಟಿದ್ದೇವೆ, ಮತ್ತೆ ಬೇಯಿಸಿಯೂ ಇಟ್ಟಿದ್ದೇವೆ, ಹಸಿಯನ್ನು ಹಾಗೆ ಇಟ್ಟಿದ್ದೇವೆ.
ಓಹೋ. ಹ್ಮ್ ಹ್ಮ್ ಹ್ಮ್
ಎಲ್ಲ ಫ್ರೀಜರ್ ಅಲ್ಲಿ ಇಟ್ಟರೆ ಏನಾಗುದಿಲ್ಲ.
ಹ್ಮ್ ಈಗ ಹಣ್ಣು ಮಾವಿನಕಾಯಿ ಉಪ್ಪಿನಕಾಯಿ ಅದಕ್ಕೆ ಇದೇ ರೀತಿಯ ಮೆಣಸಿನ ಇದೆಲ್ಲ ಸೇಮ?
ಹೌದು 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 ಸೇಮು ಅದೇ ರೀತಿ ಹಾಕಿದ್ದು.
ಅದಕ್ಕೆ ಬೇಡಿಕೆ ಇದೆಯಾ?
ಇಲ್ಲ ಬೇಡಿಕೆ ನಾವು ಹಾಗ ನಾವು ಫಸ್ಟ್ ಟೈಮ್ ಹಾಕಿದ್ದು ಅವತ್ತು ಹಾಕ್ತಿದ್ದೆವು ನಾವು. ಮತ್ತೆ ಮನೆಗೆ ಖರ್ಚಿಗೆ ತಕ್ಕ ಹಾಕುದು ಅದೆಲ್ಲ, ಅಂದ್ರೆ ಹೆಚ್ಚು ಹೊರಗಡೆ ಕೊಟ್ರೆ ಉಳಿಯುವುದಿಲ್ಲ ಅದು ಹಾಳ ಅದೇ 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 ಉಳಿಯುವುದಿಲ್ಲ.
ಹಾ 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 ಪ್ರಿಸರ್ವೇಟಿವ್ ನಾವೇನು ನೀವೇನು ಹಾಕದ ಕಾರಣ ಉಳಿಯುವುದಿಲ್ಲ ಅಂತ.
ಹಾಳಾದ್ರೆ ಮತ್ತೆ ಸುಮ್ಮನೆ ಕಂಪ್ಲೇಂಟ್ ಬರ್ತದೆ, ಒಳ್ಳೇದಾಗುದಿಲ್ಲ.
ಹೌದು ಹೌದು.
ಮತ್ತೆ ನಾವು ಮಾವಿನಕಾಯಿಯನ್ನು ನೀರಲ್ಲಿ ಹಾಕ್ತೇವೆ, ಪಲ್ಯ ಚಟ್ನಿ ಎಂತ ಬೇಕಾದ.
ಓಹೋ.
ಮತ್ತೆ ನಾವು ಈಗ ಈ ಕಡೆ ಪದಾರ್ಥ ಮಾಡ್ತೇವಲ್ಲ, ಅದಕ್ಕೆಲ್ಲ ಉಪಯೋಗ ಮಾಡ್ಬೋದು ಅಂತ.
ಹಾ ಹಾ ಹಾ. ಹ್ಮ್
ಹಾಗೆ ಮಾವಿನಕಾಯಿಯನ್ನು ಸಹ ನಾವು ನೀರಲ್ಲಿ ಹಾಕ್ತೇವೆ. ಈಗ ಹಲಸಿನಕಾಯಿ ಸೊಳೆನೆ ಅವರಿಗೆ ಎಲ್ಲ ಹೆಚ್ಚಿನವರೆಲ್ಲರೂ ಹಲಸಿನಕಾಯಿ ಹಾಕ್ತಾರೆ, ಮಾವಿನಕಾಯಿ ಹಾಕ್ತಾರೆ. ಕಣಿಲೆ ಹೆಚ್ಚಿನವರಿಗೆ ಗೊತ್ತಿಲ್ಲ, ಅಂದ್ರೆ ಕಣಿಲೆ ಮಾವಿನಕಾಯಿ ಹಲಸಿನಕಾಯಿ ಮೂರು ನೀರಲ್ಲಿ ಹಾಕ್ತೇವೆ ನಾವು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಹಾಗೆ ಮತ್ತೆ ನಾವು ಹಣ್ಣು ತುಂಬಾ ಹಣ್ಣು ಸಿಹಿ ಆಗುವಾಗ ಸ್ಟಾರ್ಟ್ ಆಗುವಾಗ ಮಾಂಬಳ ಅಂತ ಹೇಳಿ ಮಾಡ್ತಾರಲ್ಲ, ಮಾವಿನ ಹಣ್ಣು ಮಾಂಬಳ ಮಾಡ್ತೇವೆ.
ಹಾ ಹಾ
ಮಾವಿನ ಹಣ್ಣು ಬಿದ್ದಾಗುವಾಗ ನಮಗೆ ಸುಮ್ಮನೆ ಅಲ್ಲಿ ಅಡಿಯಲ್ಲಿ ಹಾಳಾಗುದು ನೋಡುವಾಗ ಆಸೆ ಆಗ್ತದೆ. ಆದ್ರೆ ಮಂಗನು ಬರ್ತದೆ, ಮಂಗ ಬಂದು ತಿಂದು ಉಳ್ದದು ಕೊಯ್ದಾಗ್ತದೆ ನಮಗೆ.
ಹಾ ಹಾ. ಓ, ಇದಕ್ಕೆ ಹಾಗಿದ್ರೆ ನಿಮ್ಗೆ ಕೊಯ್ಲಿಕ್ಕೆ ಜನ ಬೇಡ.
ಕೊಯ್ಲಿಕ್ಕೆ ಜನ ಬೇಡ ನಮಗೆ, ಧರ್ಮಕ್ಕೆ ಅವರಿಗೆ ಮಜೂರಿ ಕೊಡುವ ಕೆಲಸ ಇಲ್ಲಲ್ಲ, ಹಾಗಾಗಿ ಕೊಯ್ದಾಗ್ತದೆ ನಾವು.
ಹಾ, ಹೌದು ಹೌದು. ಮಂಗಗಳು ಹಣ್ಣುಗಳಲ್ಲಿ ಸಂತೃಪ್ತಿ ಪಡೀತಾರೆ.
ಹೌದು ಹೌದು, ಅವರ ಹೊಟ್ಟೆ ತುಂಬಿದಾಗೂ ಆಗ್ತದೆ, ನಮಗೆ ಟೇಸ್ಟಿ ಫುಡ್ ಮಾಡಿಡ್ಲಿಕ್ಕೂ ಆಗ್ತದೆ.
ಹ್ಮ್ ಹ್ಮ್
ಹಾಗೆ ನಮಗೆ ಮಾವಿನ ಹಣ್ಣು ನಾವು ಮಾಂಬಳ ಮಾಡೋದು ಇದೆ. ಒಮ್ಮೊಮ್ಮೆ ಸಿಕ್ಕಿದ್ರೆ ಒಂದೊಂದು ಬಟ್ಟಿ ಎಲ್ಲ ಸಿಗ್ತದೆ.
ಹ್ಮ್
ಅಷ್ಟೋಗ ಎಂತ ಮಾಡುದು ಎಂತ ಮಾಡುದು ಹಾಳಾಗ್ತದಲ್ಲ ಅಂತ ಆಗ್ತದೆ. ಅಷ್ಟೋಗ ಸಿಹಿ ಹಣ್ಣಿನ ಮರದ್ದು ಮಾತ್ರ ನಾವು ಮಾಡ್ತೇವೆ, ಮತ್ತೆ ಹುಳಿ ಹಣ್ಣಿನ ಮರದ್ದು ಅಲ್ಲೇ ಹಾಳಾಗಿ ಹೋಗ್ತದೆ.
ಹ್ಮ್
ಮತ್ತೆ ತುಂಬಾ ಜನ ಬಂದು ಹೆಕ್ಕೊಂಡು ಹೋಗ್ತಾರೆ ನಮ್ಮಲ್ಲಿ ಹಣ್ಣು. ನಾವು ಇದು ಕೊಟ್ಟಿದ್ದಕ್ಕೆ ಲೆಕ್ಕ ಇಲ್ಲ, ಎಲ್ಲರೂ ಬಂದು ಅದು ಅಂದ್ರೆ ಲೆಕ್ಕವೇ ಅದು ಅಲ್ಲಿರ್ತದೆ ಹಣ್ಣು ಅಂತ ಹೇಳಿ ಹಾಗೆಲ್ಲ ಬರ್ತಾರೆ, ಅಥವಾ ಕೇಳ್ತಾರೆ ಹಣ್ಣುಂಟ ಅಂತ ಹೇಳಿ.
ಓಹೋ. ಹಾ ಹಾ.
ಹಾಗೆ ಎಲ್ಲರಿಗೂ ಕೊಟ್ಟು ಕೊಟ್ಟು ಆಗುವಾಗಲೇ ಮುಗೀತದೆ ಅದು. ಮತ್ತೆ ನಾವು ಮನೆ ಖರ್ಚಿಗೆ ತಕ್ಕ ಮಾವಿನಕಾಯಿಯದ್ದು ತೊಕ್ಕು ಮಾಡ್ತೇವೆ. ಸಿಹಿ ತೊಕ್ಕು ಬೇರೆ, ಖಾರ ತೊಕ್ಕು ಬೇರೆ ಅಂತ ಹೇಳಿ ತೊಕ್ಕು ಮಾಡ್ತೇವೆ.
ಓಹೋ. ಹಾ ಹಾ ಹಾ. ಸೂಜಿ ಮೆಣಸು ಹಾಕಿದ್ದ ಹೇಗೆ?
ಹೌದು, ಸೂಜಿ ಮೆಣಸು ಹಾಕಿದ್ರೆ ಖಾರ ಬರ್ತದೆ, ಇಲ್ಲದ್ರೆ ಎಷ್ಟು ಹಸಿ ಮೆಣಸಿನಕಾಯಿ ಹಾಕಿದ್ರೆ ಸಾಕಾಗುದಿಲ್ಲ.
ಹ್ಮ್ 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 ಹ್ಮ್.
ಹಾಗೆ ಸೂಜಿ ಮೆಣಸು ಹಾಕ್ತೇವೆ, ಖಾರ ಬರ್ತದೆ ಖಾರಕ್ಕೆ.
ಹಾ ಹಾ.
ಅದು ಎರಡು ಟೈಪ್ ಮಾಡ್ತೇವೆ, ಒಂದು ತುರಿದು ಮಾಡಿ ಮಾಡ್ತೇವೆ, ಮತ್ತೊಂದು ಬೇಯಿಸಿ ಕಡ್ದು ಮಾಡಿ ಮಾಡುದು ಇದೆ. ನಾವು
ಕಾಡು ಮಾವಿನ ಹಣ್ಣಿಗೆ ವಿಶೇಷ ಬೇಡಿಕೆ ಇದೆ. ಯಾಕಂದ್ರೆ ಯಾಕಂದ್ರೆ ಈಗ ಅದು ಬಹುಶಃ ಸಿಕ್ಕುದೇ ಕಡಿಮೆ ಅಲ್ವಾ ಮೇಡಮ್?
ಬೇಡಿಕೆ ಇದೆ. ಹೌದು, ಈಗ ಕಾಡೇ ಇಲ್ವಲ್ಲ ಸಿಕ್ಕಲಿಕ್ಕೆ.
ಹೌದು ಹೌದು ಹೌದು,
ಕಾಡು ನೋಡುದೇ ಕಷ್ಟ. ಇನ್ನು ಮುಂದಿನ ಜನರೇಷನ್ ಕಾಡು ಅಂದ್ರೆ ಎಂತದಂತ ಗೊತ್ತಿಲ್ಲ.
ಚಿತ್ರಗಳಲ್ಲಿ ಮಾತ್ರ ಇರಬಹುದು.
ಹಾ ಅಷ್ಟೇ. ಹೌದು ಹೌದು, ಹಾಗೆ ಬೇಡಿಕೆ ಇದೆ. ನಾವು ಈಗ ಒಂದು ಪೇಟೆಗೆ ತಕೊಂಡು ಕೊಟ್ಟರೆ ತೆಕ್ಕೊಳ್ತಾರೆ, ನಾವು ಮಾತ್ರ ಕೊಡ್ಲಿಕ್ಕೆ ಹೋಗ್ಲಿಲ್ಲ ಇಷ್ಟರವರೆಗೆ. ಅದು ಇಲ್ಲಿ ಊರಲ್ಲೇ ಎಲ್ಲರೂ ಇಲ್ಲದವರೆಲ್ಲ ಕೇಳಿ ಕೇಳಿ ತೆಕ್ಕೊಂಡೋಗಿ ಮುಗೀತದೆ. ಅಂತೂ ನಮಗೆ ಮರದಡಿಲಿ ಹಾಳಾಗ್ಲಿಲ್ಲ, ಅದೊಂದು ಸಮಾಧಾನ ನಮಗೆ.
ಇಲ್ಲ, ಸಮಾಧಾನ ಅಲ್ಲ.
ಇಲ್ಲದ್ರೆ ಮರದಡಿಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಮತ್ತೆ ಒಳ್ಳೆ ಹಣ್ಣು ಹೆಕ್ಲಿಕ್ಕೆ ಆಗುದಿಲ್ಲ ನಮಗೆ. ಹಾಗೆ ಆಗ್ಲಿಲ್ಲ, ಹಣ್ಣು ಹಾಳೇ ಆಗ್ಲಿಲ್ಲ, ಹಾಗೆ ನಮಗೆ ಬೇಜಾರಿಲ್ಲ. ಅದು ಹೆಕ್ಸಿ ತಂದಿಡ್ತೇವೆ ನಾವು ಬೇಕಿದ್ರೆ ಮನೆಗೆ, ಬೆಳಿಗ್ಗೆ ತಂದಿಡ್ತಾರೆ ಇವರು, ಹೆಕ್ಕೊಂಡು ಬಂದು ಇಡ್ತಾರೆ, ಆಗ ಬೇಕಾದವರು ತೆಕ್ಕೊಂಡು ಹೋಗ್ತಾರೆ.
ಹ ಹ ಹ್ಮ್ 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 ಹ ಅಂದ್ರೆ ಸಾಮಾನ್ಯವಾಗಿ ನಂಗೆ ಅನ್ನಿಸ್ತದೆ ಮಾವಿನ ಹಣ್ಣಿನ ಮಾಂಬಳ ಮಾಡ್ತೀರಿ, ಸಾರು ದಿನ ಇರ್ಬೋದಂತ ಅನ್ನಿಸ್ತದೆ.
ಹಾಗೆ ಮತ್ತೆ ಹೋಗುವಾಗೆಲ್ಲ ತೆಕ್ಕೊಂಡು ಹೋಗ್ತಾರೆ. ಮಾವಿನ ಹಣ್ಣು ಸಾರು ಒಂದು ಸಾರು ಗೊಜ್ಜಿ ಒಂದು ಡೈಲಿ ಇರ್ತದೆ ಮೇಜಲ್ಲಿ, ಡೈನಿಂಗ್ ಟೇಬಲ್ ಅಲ್ಲಿ.
ಹ ಹ
ಅದು ಹಾಗೆ ದಾಸ್ತಾನ, ಮಾವಿನ ಹಣ್ಣು ಮುಗಿಯೋ ತನಕ ದಾಸ್ತಾನ.
ಹ
ಮಾವಿನ ಹಣ್ಣು ಮುಗಿತದೆ ಅಂತ ಆಗುವ ಮತ್ತೆ ಕೆಲವೆಲ್ಲ ಫ್ರಿಜ್ಜಿಗೆ ಹೋಗ್ತದೆ, ಆಮೇಲೆ ಫ್ರಿಜ್ಜಿಂದ ತೆಗೆಯುವುದು ಹಾಗೆ.
ಹ ಅಂದ್ರೆ ಯಥೇಚ್ಛವಾಗಿ ನಿಮ್ಮ ಮನೆಯಲ್ಲಿ ಮಾವಿಗೆ ಸಂಬಂಧಪಟ್ಟಂತಹ ಎಲ್ಲ ಐಟಮ್ಗಳು ಇರಬಹುದು.
ಹೌದು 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 ಹೌದು, ಅದೇ ಹಾಗೆ. ಮತ್ತೆ ಎಲ್ಲರೂ ಅಪರೂಪದವರು ಎಲ್ಲ ದೂರ ದೂರ ಇರುವವರೆಲ್ಲ ಬಂದು ಇಷ್ಟಪಡ್ತಾರೆ. ಹಾಗೆ ಈಗ ನನ್ನ ತಾಯಿ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ, ತಾಯಿಯದ್ದೇ ಕಾರ್ಯಕ್ರಮ.
ಹಾ
ಅದಕ್ಕೆ ಹಾಗೆ ಒಂದು ಡಬ್ಬ ಮಾವಿನ ಹಣ್ಣು ಇಟ್ಕೊಂಡು ಬಂದಿದ್ದೇನೆ. ಅವರಿಗೆಲ್ಲ ಅವರೆಲ್ಲ ತಮ್ಮಂದ್ರೆಲ್ಲ ದೂರ ದೂರ ಇರುವವರು, ಅವರಿಗೆ ಮಾವಿನ ಹಣ್ಣು ಕಾಣುವುದೇ ಬಹಳ ಅಪರೂಪ.
ಓಹೋ ಹೋ ಹ್ಮ್ ಹ್ಮ್
ಹಾಗೆ ಹೌದು, ಹಾಗೆ ಅವರೆಲ್ಲ ತಿನ್ಲಿ ಅಂತ ತೆಕ್ಕೊಂಡು ಬಂದಿದ್ದೇನೆ.
ಅದು ಕಾಡು ಮಾವಿನ ಹಣ್ಣು ಅಂದ್ರೆ
ಹಾಗೆ ಹಾಗೆ ಇಲ್ಲದ ಟೈಮಲ್ಲಿ ತಿನ್ನೋದಂದ್ರೆ ಅವರಿಗೊಂದು ಖುಷಿ ಅಲ್ವಾ, ಹಾಗೆ ಬರುವಾಗ ಹಿಡ್ಕೊಂಡು ಬರುದು.
ಹಾ ಹಾ ವಿಶೇಷ. ಹೌದು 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 ಹೌದು.
ಮತ್ತೆ
ಹಾ ಹಾ ನಿಮಗೆ ಈ ಮಾಂಬಳಕ್ಕೆಲ್ಲ ಬೇಡಿಕೆ ಇದೆಯಾ ಈಗ, ಅಥವಾ ಮನೆ ವಾರ್ತೆಗೆ ತಕ್ಕನೆ ಮಾಡೋದು?
ಬೇಡಿಕೆ ಕೇಳ್ತಾರೆ, ನಾವು ಕೊಡುದಿಲ್ಲ. ನಮಗೆ ಅಂದ್ರೆ ನಮ್ಮ ಮನೆ ಮಕ್ಕಳಿಗೆ ಅವರು ಇವರಿಗೆಲ್ಲ ತುಂಬಾ ಆಸ್ಪಾಸು ಅಂದ್ರೆ ನೆಂಟರಿಷ್ಟು ಎಲ್ಲ ಇರ್ತಾರಲ್ಲ, ಅವರಿಗೆಲ್ಲ ಕೊಡುದೇ ಇದೆ. ಹಾಗೆ ಮಾಮೂಲು ಎಲ್ಲ ಸೇಲ್ ಮಾಡುದಿಲ್ಲ ನಾವು.
ದೊಡ್ಡ ಕೊಡುಗೆಯ ದಾನಿ ಅಂತ ಆಯ್ತು ಹಾಗಿದ್ರೆ. ಆ, ಮಾವಿನಕಾಯಿ ಇದಲ್ಲದೆ ಸಂಡಿಗೆಗಳನ್ನು ಮಾಡ್ತೀರಿ ಅಂತ ಹೇಳಿದ್ರಿ, ಯಾವೆಲ್ಲ ಸಂಡಿಗೆಗಳನ್ನು ಮಾಡ್ತೀರಿ?
ಸಂಡಿಗೆ ಅಂದ್ರೆ ನಾವು ಕುಂಬಳಕಾಯಿ ಸಂಡಿಗೆ ಮಾಡ್ತೇವೆ, ಮತ್ತೆ ಗೋಧಿ ಸಂಡಿಗೆ, ರಾಗಿ ಸಂಡಿಗೆ, ಹೀಗೆಲ್ಲ ತರ ತರವರೆಗೆ ಮಾಡ್ತೇವೆ.
ಹ್ಮ್ ಹ್ಮ್
ಹಪ್ಪಳ ಇದೆಲ್ಲ ಇದೆಲ್ಲ ಮನೆ ವಾರ್ತೆಗೆ ಮಾತ್ರ, ಹೊರಗಡೆ ಸೇಲಿಗಿಂತ ನಾವು ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಹ ಹ ಹ ಹ ನಿಮಗೆ ಬಹುಶಃ ಉಪ್ಪಿನಕಾಯಿ ಇದು ಮಾಡಿದಾಗಲೇ ಇಷ್ಟು ಸಮಯ ಹಿಡಿಯುತ್ತದಲ್ಲ.
ಹಾ ಹೌದು,
ಒಂದು ವೇಳೆ ನಿಮಗೆ ಬೇಡಿಕೆಗಳು ಬಂದಲ್ಲಿ ಸಂಡಿಗೆಗಳನ್ನು ಮಾರಾಟ ಮಾಡುವ ವ್ಯವಸ್ಥೆ ಏನಾದ್ರೂ ಮಾಡುವ ಅಂದಾಜಿದೆಯಾ?
ನೋಡೋಣ ಮುಂದಕ್ಕೆ ಹೇಗೆ ಬರ್ತದೆ ನೋಡಿಕೊಂಡು ನೋಡೋಣ. ಈಗ ಆಲೋಚನೆ ಇಲ್ಲ, ಮುಂದೆ ನೋಡೋಣ.
ಇದಲ್ಲದೆ ಮಾವಿನ ಇದು ಸಂಬಂಧಿಸಿದ್ದು ಎಲ್ಲ ಆಯ್ತು, ಸಂಡಿಗೆಗಳದ್ದಾಯ್ತು. ಇದಲ್ಲದೆ ಬೇರೆ ಯಾವ ರೀತಿಯ ಗೃಹೋದ್ಯಮ ಇದರಲ್ಲಿ ಇದ್ದೀರಾ ನೀವು ಹೇಗೆ?
ಗೃಹೋದ್ಯಮ ಅಂತ ಹೇಳಿದ್ರೆ ನಾವು ಸೇಲ್ ಮಾಡ್ಲಿಕ್ಕೆ ಅಂತ ಅಲ್ಲ, ಮನೆ ಖರ್ಚಿಗೆ ತಕ್ಕ ನಾವು ಈಗ ಉಪ್ಪಲ್ಲಿ ಹಾಕಿದ ಹಲಸಿನಕಾಯಿ ಉಂಟು ಇರ್ತದಲ್ಲ, ಆ ಹಲಸಿನ ಸೊಳೆದು ನಾವು ಹಪ್ಪಳ ಮಾಡ್ತೇವೆ ನಾವು ಅದರದ್ದು.
ಓಹೋ, ಹಾ
ಅದು ಬೆಳ್ಳಗೆ ಬಿಳಿಯಾಗಿ ಚಂದ ಕಾಣ್ತದೆ ಹಪ್ಪಳ, ಬಹಳ ರುಚಿ ಅದು ತಿನ್ಲಿಕ್ಕೆ.
ಹಾ ಹಾ
ಹಾಗೆ ಹಪ್ಪಳ ಮಾಡ್ತೇವೆ. ಮತ್ತೆ ಉಂಡ್ಲೆಕಾಳು ಅಂತ ನಮ್ಮ ಬದಿ ಮಾಡ್ತಾರೆ, ಸೊಳೆ ಮತ್ತೆ ಅಕ್ಕಿ ಎಲ್ಲ ಒಟ್ಟು ಬೇಯಿಸಿ ಹಾಕಿ ಒಂದು ಎಣ್ಣೆಲಿ ಕಾಯಿಸುವ ತಿಂಡಿ, ಅದು ರೌಂಡ್ ರೌಂಡ್ ಆಗಿ ಇರ್ತದೆ. ಈಗ ಈಗ ಸಾಧಾರಣ ಅಂಗಡಿಯಲ್ಲಿ ಸಿಗ್ತದೆ, ಹಾಗೆ ಎಲ್ಲರಿಗೂ ಗೊತ್ತಿರ್ತದೆ ಉಂಡ್ಲೆಕಾಳು ಅಂತ ಹೇಳಿದ್ರೆ. ಅವತ್ತಿನ ಕಾಲದಲ್ಲಿ ಆದ್ರೆ ಬಹುಶಃ ಯಾರಿಗೂ ಗೊತ್ತಿರ್ಲಿಲ್ಲ ಅದು, ಕೆಲವೇ ಕೆಲವು ಮನೆಯಲ್ಲಿ ಇರ್ತಾ ಇತ್ತಷ್ಟೇ. ಈಗ ಎಲ್ಲ ಅಂಗಡಿಯಲ್ಲೂ ಇದೆ ಅದು. ಹಾಗೆ ಉಂಡ್ಲೆಕಾಳು ಅಂತ ಹೇಳಿದ್ರೆ ಎಲ್ಲ ಮನೆ ಮಾತದು, ಹಾಗೆ ಅದು ಮಾಡ್ತೇವೆ. ಹಾಗೆ ಎಲ್ಲಿಗೂ ಸೇಲ್ ಮಾಡ್ಲಿಕ್ಕೆ ಅಂತ ಇಷ್ಟು ತನಕ ಮಾಡ್ಲಿಲ್ಲ ನಾವು.
ಹ್ಮ್ ಹ್ಮ್ ಮಾಡುವಾಗ ಪ್ರಮಾಣದಲ್ಲಿ ತುಂಬಾ ಮಾಡ್ತೀರಾ ಹೇಗೆ?
ನಾವು ನಮ್ಮ ಖರ್ಚಿಗೆ ಹಾ, ಸಾಧಾರಣ ನಮ್ಮ ಮಾಡಿದ್ರೆ ಒಂದ್ಸಲ ಎಲ್ಲರಿಗೂ ಬರ್ಬೇಕು, ನಮ್ಮ ಮನೆಯ ಸದಸ್ಯರಿಗೆ ಅವರು ಇವರಿಗೆ ಎಲ್ಲ ಕೊಡ್ಲಿಕ್ಕೆ ಅಂತ ಹೇಳಿಲ್ಲ ಬರ್ಬೇಕು.
ಹಾ ಹಾ, ಬಂಧು ಮಿತ್ರರಿಗೆ.
ಹೌದು, ಬಂಧು ಮಿತ್ರರಿಗೆಲ್ಲ. ಈಗ ನಾವು ಹಾಗೆ ಗೋಧಿ ಹಲ್ವ ಅಂತ ಮಾಡ್ತೇವೆ.
ಓಹೋ
ಗೋಧಿ ಹಲ್ವ ಮೂರು ಕೆಜಿ ಗೋಧಿ ಇದೆಲ್ಲ ಮಾಡ್ತೇವೆ, ಮೂರು ಕೆಜಿ ನಾಲ್ಕು ಕೆಜಿ ಇದೆಲ್ಲ ತುಂಬಾ ಮಾಡ್ತೇವೆ.
ಓಹೋ ಓಹೋ
ಅದು ಎಲ್ಲರಿಗೂ ಇಡೀ ಫ್ಯಾಮಿಲಿಗೆ ಬರ್ಬೇಕು, ಅದು ಅಷ್ಟು ಮಾಡ್ತೇವೆ ಎಲ್ಲ.
ಓಹೋ.
ಹಾಗೆ ಅವಾಗ ಎಲ್ಲರಿಗೂ ಕೊಡ್ಲಿಕ್ಕೆ ಆಗ್ತದಲ್ಲ, ಅವಾಗ ಒಂದ್ಸಲ ಎಲ್ಲರಿಗೂ ಕೊಟ್ಟಾಗುವಾಗ ಸಮಾಧಾನ ಆಗ್ತದೆ ಹಾಗೆ ಎಲ್ಲ.
ಹಾ, ಕೊಡುವುದರಲ್ಲಿ ಖುಷಿ ಇದೆ ನಿಮಗೆ.
ಹೌದು ಹೌದು.
ಮೇಡಮ್, ಇಷ್ಟೆಲ್ಲ ನೀವು ಮಾಡ್ತೀರಲ್ಲ, ಇದರ ಹಿಂದೆ ಅಂದ್ರೆ ನೀವು ಯಾ ಜೊತೆಗೂಡಿ ಮಾಡ್ತೀರಾ ಅಥವಾ ಹೇಗೆ ಮಾಡ್ತೀರಿ ಇದನ್ನು?
ನಾವು ಇದನ್ನು ಜೊತೆಗೂಡಿಯೇ ಮಾಡುದು, ಒಬ್ಬರೇ ಮಾಡುವಂತ ಕೆಲಸವೇ ಅಲ್ಲ ಇದು, ಸಾಧ್ಯವೇ ಇಲ್ಲ ಒಬ್ಬರೇ ಮಾಡ್ಲಿಕ್ಕೆ. ಒಬ್ರೇ ಈಗ ಸಣ್ಣ ಪ್ರಮಾಣದಲ್ಲಿ ಮಾಡ್ಬೇಕಿದ್ರೆ ಕಷ್ಟ ಆಗ್ತದೆ, ಅಂತರಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಮಾಡ್ಬೇಕಿದ್ರೆ ಕಷ್ಟ ಆಗ್ತದೆ. ಹಾಗೆ ನಾವು ಎರಡು ಜನ ಸೇರಿಕೊಂಡೇ ಮಾಡುದು, ಮತ್ತೆ ಒಬ್ಬೊಬ್ರು ಮಾಡ್ಲಿಕ್ಕೆ ಆಗುದಿಲ್ಲ. ಪ್ರೇಮ ಅಂತ ಇದ್ದರೆ ಅವರು ನಾವು ಸೇರಿಕೊಂಡೇ ಮಾಡುದು, ಅವರು ಒಟ್ಟಿಗೆ ಇರ್ತೇವೆ ನಾವು, ನಾವು ಜೊತೆಯಲ್ಲೇ ಇರುವವರು ಯಾವಾಗಲೂ ಸಹ. ಹಾಗೆ
ಮೇಡಮ್, ನನಗೆ ಈಗ ಒಂದು ಕುತೂಹಲ ಏನಂದ್ರೆ, ಇಷ್ಟೆಲ್ಲ ನೀವು ಬೇಡಿಕೆಗೆ ಅನುಗುಣವಾಗಿ ಮಾರಾಟ ಮಾಡ್ತೀರಿ, ಉಪ್ಪಿನಕಾಯಿಗಳಾಗ್ಲಿ ಮತ್ತೆ ಸಂಡಿಗೆಗಳು ಬೇಡಿಕೆಗೆ ಅನುಗುಣವಾಗಿ ಬಂದ್ರೆ ಕೊಡುವ ಯೋಚನೆ ಮಾಡಬಹುದು ಅಂದ್ರೆ, ಸಾಮಾನ್ಯವಾಗಿ ಈಗ ಉಪ್ಪಿನಕಾಯಿಗೆ ನೀವು ಈ ವರ್ಷ ಮೂವತ್ತು ಸಾವಿರ ಮಿಡಿಗಳನ್ನು ಹಾಕಿದ್ರಿ ಅಂದ್ರೆ ಎಷ್ಟು ನೀವು ಲಾಭ ಗಳಿಸಬಹುದು? ಅಂದ್ರೆ ನಾನು ಯಾಕೆ ಕೇಳ್ತಿದ್ದೇನೆ ಅಂದ್ರೆ, ಗೃಹೋದ್ಯಮ ಒಂದು ಲಾಭದಾಯಕ ಉದ್ದಿಮೆಯ ಅಂತ ನಮ್ಮ ಕೇಳುಗರಿಗೆ ಹೇಳ್ಬಹುದಾ?
ನಾನು ಹಾ ಒಳ್ಳೆ ಒಳ್ಳೆ ಪ್ರಶ್ನೆ ಇದು. ಎಲ್ಲರೂ ಗೃಹೋದ್ಯಮ ಲಾಭ ಅಲ್ಲ ಅಂತ ಹೇಳ್ತಾರೆ, ಆದ್ರೆ ಇದು ಆಕ್ಚುಲಿ ಫುಲ್ ಲಾಭವೇ ಇದು. ಯಾಕೆ ಅಂದ್ರೆ ನಾನು ಬೆಂಗಳೂರಲ್ಲಿ ಒಂದು ಹನ್ನೆರಡು ವರ್ಷ ಕೆಲಸ ಮಾಡ್ತಾ ಇದ್ದೆ. ಕೆಲಸ ಮಾಡಿದ ಮೇಲೆ ನಾನು ಕೆಲಸ ಬಿಟ್ಟು ಬಂದು ನಾನು ಹೀಗೆ ಅಮ್ಮ ಹೇಳಿಕೊಟ್ಟ ಇದನ್ನೇ ಮುಂದುವರಿಸುವ ಅಂತ ಹೇಳಿ ಮಾಡಿದ್ದು. ಮತ್ತೆ ನಮ್ಮಲ್ಲೇ ಇತ್ತು, ಹಾಗಾಗಿ ಮತ್ತೆ ಮನಸ್ಸು ಆಗ್ಲಿಲ್ಲ. ಗೊತ್ತಿದ್ದ ವಿದ್ಯೆಯೇ, ಗೊತ್ತೇ ಕಲ್ತು ಮಾಡಿದ ವಿದ್ಯೆ ಅಲ್ಲ ಇದು. ನಾವು ಸಣ್ಣ ಹೌದು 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 ಅಮ್ಮನ ಕೈಯಿಂದ ಕಲ್ತ ವಿದ್ಯೆ.
ಪಾರಂಪರಿಕವಾಗಿ ಬಂದಂತದನ್ನೇ ಮುಂದುವರಿಸಿಕೊಂಡು ಹೋದ್ರಿ.
ಅಂದ್ರೆ ನಾನು ಆಗಲೇ ಹೇಳಿದೆ ಅಲ್ಲ, ನಾವು ಸಣ್ಣದಿರುವಾಗಲೇ ಅಪ್ಪ ತೀರಿ ಹೋಗಿ ಅಮ್ಮನೇ ನೋಡುವ ಆಗ ಅಮ್ಮ ಅಮ್ಮ ಉಪ್ಪಿನಕಾಯಿ ಹಾಕ್ಬೇಕಿದ್ರೆ ಸಹಾಯ ಮಾಡ್ಬೇಕಿದ್ರೆ ನಾವೇ ಮಾಡ್ಬೇಕಾಗಿತ್ತು. ಯಾಕೆಂದ್ರೆ ನಾವೇ ದೊಡ್ಡವರು, ಮೂರು ಹೆಣ್ಮಕ್ಳು ನಾವೇ, ಹಾಗಾಗಿ ನಾವು ಸೇರ್ಲೇಬೇಕಾಗಿತ್ತು. ಅದು ಹಾಗೆ ನಮಗೊಂದು ಸಣ್ಣ ಒಂದು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಆಗಿರುವಾಗಲೇ ನಮಗೆ ಆ ವಿದ್ಯೆ ಅದು ಮೈಗೂಡಿದೆ ಅದು. ಹಾಗೆ ಅಮ್ಮನೊಟ್ಟಿಗೆ ಸೇರಿ ಸೇರಿ ನಮಗೆ ಗೊತ್ತಿತ್ತು, ಅದು ದೊಡ್ಡ ವಿಷಯ ಅಂತ ಆಗ್ತಾ ಇರ್ಲಿಲ್ಲ. ಈಗ ನಾವು ಅಂದಾಜು ಸಾಧಾರಣ ನೂರ ಎಪ್ಪತ್ತು ಕೆಜಿ ಅಷ್ಟು ಸೇಲ್ ಮಾಡಿದ್ದೇವೆ ನಾವೀಗ.
ಈ ವರ್ಷದ್ದು.
ಹೌದು ಹೌದು, ಅದು ನೂರ ಎಪ್ಪತ್ತು ಕೆಜಿ ಸಾಧಾರಣ ಒಂದು ಲಕ್ಷ ರೂಪಾಯಿ ನಮಗೆ ಲಾಭ ಅಂತ ಹೇಳ್ಬಹುದು.
ಓಹೋ, ವೆಚ್ಚ ಕಳೆದು.
ಅಂದ್ರೆ ಖರ್ಚು ಇದೆಲ್ಲ. ಹೌದು ಹೌದು.
ಓಹೋ, ಇನ್ನೆಷ್ಟು ಉಪ್ಪಿನಕಾಯಿಗಳು ಈ ವರ್ಷ ಇದರಲ್ಲಿ ಬಾಕಿ ಇವೆ?
ಇದು ಸಾಧಾರಣ ಇನ್ನು ಎರಡೂವರೆ ಕ್ವಿಂಟಾಲ್ ಮೂರು ಕ್ವಿಂಟಾಲ್ ಅಂದಾಜು ಇರ್ಬಹುದು ಇರ್ಬೋದು ಇನ್ನು.
ಓಹೋ ಮೇಡಮ್, ಈಗ ಸಾಮಾನ್ಯ ಒಂದು ಮೂವತ್ತು ಸಾವಿರದ ಉಪ್ಪಿನಕಾಯಿ, ಮಿಡಿ ಉಪ್ಪಿನಕಾಯಿ ಹಾಕಿದ್ರಿ ನೀವು, ಎಷ್ಟು ಕೆಜಿ ಎಷ್ಟು ಬಂತದು
ಸಾಧಾರಣ ಸರಿ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಸಣ್ಣ ಮಿಡಿ ಆದ್ರೆ ತೂಕ ಕಡಿಮೆ ಬರ್ತದೆ, ಸಾಧಾರಣ ಮೀಡಿಯಂ ಸೈಜ್ ಆದ್ರೆ ತೂಕ ಹೆಚ್ಚು ಬರ್ತದೆ.
ಸರಾಸರಿ?
ಹಾಗೆ ಸರಾಸರಿ ಒಂದು ಮೂರರಿಂದ ನಾಲ್ಕು ಕ್ವಿಂಟಾಲು ಬರ್ಬೋದು, ಅಥವಾ ಒಂದು ನಾಲ್ಕರಿಂದ ನಾಲ್ಕೂವರೆ ಐದರವರೆಗೆ ಬಂದ್ರು ಬರ್ಬೋದು.
ಓಹೋ,
ಅದು ನಾವು ಫುಲ್ ಸೇಲ್ ಆದ ಮೇಲೆ ತೂಗಿ ನೋಡ್ಬೇಕಷ್ಟೇ, ಕ್ಲಿಯರ್ ಆಗಿ ಹೇಳಲಿಕ್ಕೆ ಆಗುದಿಲ್ಲ ಅದು ಎಷ್ಟು ಬರ್ಬೋದು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಇದುವರೆಗೆ ಒಂದು ಲಕ್ಷದ ಆದಾಯ ಬಂತು ಅಂದ್ರೆ ಅಲ್ಲ, ಪ್ರಾಫಿಟ್.
ಹೌದು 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 ಹೌದು.
ಓಹೋ, ಓ, ಉತ್ತಮ ವಿಚಾರ. ಈಗ ಕೊನೆಯದಾಗಿ ಆ ಗೃಹೋದ್ಯಮದಲ್ಲಿ ಇದ್ದುಕೊಂಡು ಯಾರಿಗಾದ್ರೂ ಗೃಹೋದ್ಯಮ ತೊಡಗಬೇಕು ಅಂತ ಮಹಿಳೆಯರಿಗೆ ಆಸಕ್ತಿ ಇದ್ದಲ್ಲಿ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಖಂಡಿತವಾಗಿಯೂ ಈಗಿನ ಕಾಲದಲ್ಲಿ ಮಹಿಳೆಯರು ಅವರವರ ಖರ್ಚಿಗೆ ಹಣ ಆಗ್ತದೆ. ನೀವು ಗೃಹೋದ್ಯಮದಲ್ಲಿ ಖಂಡಿತವಾಗಿ ತೊಡಗಿಕೊಳ್ಳಿ, ಏನು ಕಷ್ಟ ಇಲ್ಲ. ಸುರುವಿಗೆ ನಿಮಗೆ ಆಗುದಿಲ್ಲ ನನ್ನ ಕೈಲಿ ಅಂತೇಳಿ ಇರ್ಬೋದು, ನಿಮ್ಮ ಮನಸ್ಸಿಗೆ ನನ್ನ ಕೈಯಿಂದ ಆಗುದೇ ಇಲ್ಲ, ನಾನು ಮಾಡುದೇ ಇಲ್ಲ, ಬರುದಿಲ್ಲ ನನಗೆ ಅಂತೇಳಿ. ಅದೆಲ್ಲ ಸುಮ್ಮನೆ. ಒಂದು ಸಲ ಹಾಳಾಗ್ಬೋದು, ಎರಡು ಸಲ ಹಾಳಾಗ್ಬೋದು, ಮೂರನೇ ಸಲಕ್ಕೆ ನಮಗೆ ಸರಿ ಬಂದೇ ಬರ್ತದೆ. ನೀವು ಇದರಲ್ಲಿ ತೊಡಗಿಸಿಕೊಳ್ಳಿ. ಯಾಕೆಂದ್ರೆ ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕಬೇಕು. ಮಹಿಳೆಯರು ಯಾರ ಅಂಡರ್ ಸಹ ನಾವು ನಮ್ಮ ಗಂಡನ ಕೈಯಲ್ಲಿ ಸಹ ಆಗಲಿ ಮಕ್ಕಳ ಕೈಯಲ್ಲಿ ಆಗಲಿ ಯಾರ ಕೈಯಲ್ಲೂ ನಾವು ಹಣಕ್ಕೆ ಕೈ ಚಾಚಬಾರದು, ನನ್ನ ಅನಿಸಿಕೆ ಹಾಗೆ. ಹಾಗೆ ನೀವು ಖಂಡಿತವಾಗಿ ಗೃಹೋದ್ಯಮದಲ್ಲಿ ತೊಡಗಿಕೊಳ್ಳಿ, ನಿಮಗೆ ಲಾಭ ಖಂಡಿತ ಉಂಟು. ನಿಮ್ಮ ಜೀವನವನ್ನು ನೀವೇ ರೂಪಿಸಿಕೊಳ್ತೀರಿ ನೀವು, ಅಷ್ಟೇ ನಾನು ಹೇಳುದು.
ಮೇಡಮ್, ಈಗ ನಮ್ಮ ಕೇಳುಗರಿಗೆ ಇದರ ಬಗ್ಗೆ ಏನಾದ್ರೂ ಮಾಹಿತಿ ಪಡಿಬೇಕಿದ್ದಲ್ಲಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ಕೊಡಬಹುದಾ?
ಸಂಪರ್ಕ ಸಂಖ್ಯೆ ಖಂಡಿತ ಕೊಡಬಹುದು, ಅದರಲ್ಲಿ ಏನು ಇಲ್ಲ. ಆದ್ರೆ ನಮಗೆ ಸ್ವಲ್ಪ ರೇಂಜ್ ಮಾತ್ರ ಕಡಿಮೆ ಇರ್ತದೆ ಅಲ್ಲಿ. ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಎರಡು ಐದು ಎಂಟು ಸೊನ್ನೆ ಆರು ಒಂದು ನಂಬರ, ಮತ್ತೊಂದು ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ಐದು ಎಂಟು ಸೊನ್ನೆ ಆರು.
ಅಂದ್ರೆ ಈಗ ನೀವು ಹೇಳಿದ್ರಿ ಅಲ್ಲಿ ಸ್ವಲ್ಪ ರೇಂಜ್ ಕಡಿಮೆ ಅಂತ. ಒಂದು ವೇಳೆ ಅವರೇನಾದ್ರೂ ಮಾಹಿತಿ ಬೇಕಿದ್ದಲ್ಲಿ ನಿಮಗೆ ವಾಟ್ಸಪ್ ಮೆಸೇಜ್ ಏನಾದ್ರೂ ಮಾಡಿದ್ರು ಆದಿತ್ತ?
ಆ ನಂಬರ್ ಇನ್ನೊಂದು ಇದೆ ಅಲ್ಲ, ನಾನು ಫಸ್ಟ್ ಹೇಳಿದೆ ಅಲ್ಲ, ಆ ನಂಬರಕ್ಕೆ ಸಾಧಾರಣ ಸಿಗ್ತದೆ. ಸಿಕ್ಕದ್ರೆ ನೀವು ವಾಟ್ಸಪ್ ಮೆಸೇಜ್ ಮಾಡಿಡಿ, ನೆಕ್ಸ್ಟ್ ಡೇಗೆ ಬರ್ತದೆ.
ಎರಡು ನಂಬರ್ಗೂ ಮೆಸೇಜ್ ಮಾಡಬಹುದು.
ಹಾ, ಹೌದು, ಎರಡು ನಂಬರಿಗೂ ಮಾಡಬಹುದು.
ಕೇಳಿದ್ರಲ್ಲ ಶ್ರೋತೃಗಳೇ, ನಿಮಗೆ ಹೆಚ್ಚಿನ ಮಾಹಿತಿಗಳು ಬೇಕಿದ್ದಲ್ಲಿ, ಗೃಹೋದ್ಯಮದ ಬಗ್ಗೆ ಹೆಚ್ಚಿನ ಅನುಭವಗಳ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಇದ್ರೆ ನೀವು ಈ ಎರಡು ನಂಬರಿಗೆ ಕರೆ ಮಾಡಬಹುದು ಅಥವಾ ವಾಟ್ಸಪ್ ಮುಖಾಂತರವೂ ಸಹ ಇವರನ್ನು ಸಂಪರ್ಕಿಸಬಹುದು. ಸಂಪರ್ಕ ಸಂಖ್ಯೆಗಳು ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಎರಡು ಐದು ಎಂಟು ಆರು ಎಂಟು ಸೊನ್ನೆ ಆರು ಹಾಗೂ ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ಐದು ಎಂಟು ಸೊನ್ನೆ ಆರು ಒಂಬತ್ತು ಈ ಎರಡು ನಂಬರ್ಗಳಲ್ಲಿ ಸಂಪರ್ಕವನ್ನು ಮಾಡಬಹುದು. ಇಲ್ಲಿಯವರೆಗೆ ತಮ್ಮ ಸವಿಸ್ತಾರವಾದ ಅನುಭವಗಳನ್ನು ಗೃಹೋದ್ಯಮದಲ್ಲಿ ತೊಡಗಿಸಿಕೊಳ್ಬೇಕು ಎಂದು ನಮಗೆಲ್ಲ ಮಾರ್ಗದರ್ಶನವನ್ನು ನೀಡಿದಂತಹ ಸೀತಾ ಆರ್ ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಈ ಗೃಹೋದ್ಯಮ ಇನ್ನಷ್ಟು ಹೆಚ್ಚಿನ ಪ್ರಾಧಾನ್ಯತೆ ಪಡೆಯಲಿ, ಎಲ್ಲರಿಗೂ ತಿಳಿಯಲಿ ಎಂದು ನಾವು ಆಶಿಸ್ತೇವೆ ಮೇಡಮ್.
Thank you, ಧನ್ಯವಾದಗಳು.
ಇದುವರೆಗೆ ಸುಳ್ಯ ತಾಲೂಕಿನ ಸೀತಾ ರಘು ಅವರ ಗೃಹೋದ್ಯಮ ಅನುಭವ ಕುರಿತಾದ ಸಂದರ್ಶನದ ಎರಡನೇ ಭಾಗವನ್ನ ಕೇಳಿದಿರಿ. ಸಂದರ್ಶಕರು ರಜನಿ ಭಟ್, ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿರ್ತಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ.
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಇದು ಇಂದಿನ KISANVANI ಕಾರ್ಯಕ್ರಮ. ಮುಂದಿನ KISANVANI ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.